You can always take action. ಒಂದು ಡೈಲಿ ಡೆಂಗಿ ಬುಲೆಟಿನ್ ಕೂಡ ಇವತ್ತು ಸಂಜೆಯಿಂದ ನಾವು ಬಿಡುಗಡೆ ಮಾಡ್ತೀವಿ. ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಬೇರೆ ಬೇರೆ ವರದಿಗಳು ಬರ್ತಾ ಇದೆ ನ್ಯೂಸ್ ಪೇಪರ್ಗಳಲ್ಲಿ. ಇಷ್ಟು ಮೆಂಬರ್ಸ್ ಅಫೆಕ್ಟ್ ಆಗಿದ್ದಾರೆ, ಕೇಸಸ್ ಡೆಂಗಿ ಆಗಿದೆ, ಡೆತ್ಸ್ ಆಗಿದೆ. ಅದು ಕನ್ಫರ್ಮ್ ಮಾಡೋದಕ್ಕೆ ಮುಂಚೆನೆ ಮೆನಿ ಟೈಮ್ ಮೀಡಿಯಾದಲ್ಲಿ ಅದು ರಿಫ್ಲೆಕ್ಟ್ ಆಗ್ತಾ ಇದೆ. ಬಟ್ ಬೇರೆ ಬೇರೆ ಅಫಿಷಿಯಲ್ಸ್ ಆಲ್ಸೋ ಫೀಲ್ಡ್ ಲೆವೆಲ್ ಅಲ್ಲಿ ವರದಿಗಳನ್ನು ಮಾಡ್ತಾ ಇದ್ದಾರೆ. So our request is that there is a protocol. ಯಾವಾಗ ಒಂದು ಡೆಂಗಿ ಕೇಸ್ ಅಂತ ಅದನ್ನು ಡಿಕ್ಲೇರ್ ಮಾಡಬೇಕು ನಾವು ಕನ್ಫರ್ಮೇಶನ್ ಆದ್ಮೇಲೆ. ಸೊ ಅದಕ್ಕೋಸ್ಕರ ನಾವು ಕಂಪೈಲ್ ಮಾಡಿ ಇಲ್ಲಿ ಸ್ಟೇಟ್ ಲೆವೆಲ್ ಅಲ್ಲಿ we are going to district wise ಎಷ್ಟೆಷ್ಟು ಕೇಸಸ್ ಆವತ್ತಿನ ದಿನ ಬಂತು ಕ್ಯೂಮುಲೇಟಿವ್ ನಾವೇ ಇಶ್ಯೂ ಮಾಡ್ತೀವಿ. Our DHOs will be aware of that because it will put on the group. I request all the DCCOs also to have a look at this and please don't coordinate and get it reconciled from us. But ನೀವು ನಾವು ಒಂದೇ ಫಿಗರ್ ಫೀಲ್ಡ್ ಅಲ್ಲಿ ಕೊಡಬೇಕಾಗತ್ತೆ. Lastly, the district media group ನಿಮ್ಮಲ್ಲಿ ಏನಿದೆ ಅವ್ರಿಗೆ ದಯವಿಟ್ಟು ಇದನ್ನು ಸೆನ್ಸಿಟೈಸ್ ಮಾಡಿ. ಅನಾವಶ್ಯಕವಾಗಿ ಪ್ಯಾನಿಕ್ ಕ್ರಿಯೇಟ್ ಮಾಡೋದು ಬೇಡ. ಏನ್ ಫ್ಯಾಕ್ಚುಯಲ್ ರಿಪೋರ್ಟ್ಸ್ ಇದೆ ಅದು ಮಾತ್ರ ಡಿಸಮಿನೇಟ್ ಆಗಬೇಕು. ಯಾವುದೇ ಕಾರಣಕ್ಕೆ ಬೇರೆ ರಿಪೋರ್ಟ್ಸ್ ಅದು ಬೇರೆ ರೀತಿಯಲ್ಲಿ narrative should not be built.
As per the act, one authorized person is there, whatever figure that person gives, that person only they can.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.